ನರ್ಸರಿ ಜೇನನ್ನು ಹಾರ್ವೆಸ್ಟ್ ಮಾಡೋದು ಹೇಗೆ, ಮತ್ತು ಅದು ಒಂದು ಕಾಲೋನಿ ಇದ್ದುದನ್ನು ಎರಡು ಮಾಡೋದು ಹೇಗೆ, ಅದರ ಬಗ್ಗೆ ನಾವು ಸ್ವಲ್ಪ ಇವತ್ತು ವಿವರವಾಗಿ ನೋಡುವ. ಬಾಕ್ಸ್ ಭಾರಿ ತೂಕ ಇದೆ, ಹಾರ್ವೆಸ್ಟ್ ಮಾಡಿ ನೋಡ್ಬೋದು. ಇವುಗಳು ಚುಚ್ಚುವುದಿಲ್ಲ, ಕಚ್ಚುತ್ತವೆ. ಹೀಗೆ ಟ್ರ್ಯಾಪ್ ಮಾಡಿ ಆಯಿತು. ಒಳಗಡೆ ಆ ಬಾಟ್ಲಲ್ಲಿ ಸಣ್ಣ ಸಣ್ಣ ತೂತ ಮಾಡಿದ್ದೀನಿ ಸೂಜಿಯಲ್ಲಿ. ಇಲ್ಲಿ ಇದು ಕಾಣ್ತಾ ಉಂಟಲ್ಲ, ಇದು ನಮ್ಮದು ಪ್ಯೂರ್ ಜೇನುತುಪ್ಪ. ಇದೊಂದಾಯಿತು. ಕೆಳಗಿನ ಚೇಂಬರ್ ನೋಡುವ, ಅದರಲ್ಲಿ ಏನಾಗಿದೆ ಅಂತ. ಅದನ್ನು ಒಂದೂವರೆ ವರ್ಷ ಆಯ್ತು ಇದು ಓಪನ್ ಮಾಡಿ. ಇದೆಲ್ಲ ಮೊಟ್ಟೆ, ಇದಿಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಿಳಿ, ಸ್ವಲ್ಪ ಬಿಳಿ ಇರೋದೆಲ್ಲ ಹಳೆ ಮೊಟ್ಟೆಗಳು. ಈ ರೀತಿ ಸೈಡಲ್ಲಿ ಇದ್ದ ಜೇನುತುಪ್ಪನ ಮೊದಲು ತೆಗೆದ್ಬಿಡೋದು, ಫುಲ್ ಕಾಲೋನಿ ಹಾಳಾಗ್ಬೋದು. ಇದು ಹಳದಿ ಕಾಣ್ತಾ ಇದೆಯಲ್ಲ, ಇದು ಕೆಲಸ ಮಾಡಲಿಕ್ಕೆ ಹೊರಗೆ ಹೋಗಿ ಗೂಡಿಗೆ ವಾಪಸ್ ಬಂದು ಪರಾಗವನ್ನು ತರ್ತಾ ಇರುವಂಥ ಹುಳುಗಳು. ನಾವು ಹೆಬ್ರಿ ತಾಲೂಕು ಮುದ್ರಾಡಿಯಲ್ಲಿದ್ದೇವೆ, ಬಚ್ಚಪ್ಪು ಅಂತ ಒಂದು ಸ್ಥಳದಲ್ಲಿ. ನರ್ಸರಿ ಜೇನನ್ನು ನಾವು ಸಾಕು ಬಗ್ಗೆ, ಸಾಕಣೆಗೆ ಮಾಡೋ ಬಗ್ಗೆ, ಮತ್ತು ಅದನ್ನು ಡೊಮೆಸ್ಟಿಕೇಟ್ ಮಾಡೋದು ಹೇಗೆ, ಅವುಗಳನ್ನು ನಾವು ಆರೈಕೆ ಮಾಡೋದು ಅಥವಾ ಅದನ್ನು ಹಾರ್ವೆಸ್ಟ್ ಮಾಡೋದು ಹೇಗೆ ಅಂತ ಒಂದು ಮೂರ್ನಾಲ್ಕು ವರ್ಷದಿಂದ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೆವು. ಅದರ ಫಲವಾಗಿ ಈಗ ಅಲ್ಲೊಂದು ಹದಿನೈದರಿಂದ ಹದಿನಾರು ಕಾಲೋನಿ ಇವಾಗ ಸೆಟಪ್ ಆಗಿದೆ. ಅದರಲ್ಲಿ ನರ್ಸರಿ ಜೇನನ್ನು ಹಾರ್ವೆಸ್ಟ್ ಮಾಡೋದು ಹೇಗೆ, ಮತ್ತು ಅದು ಒಂದು ಕಾಲೋನಿ ಇದ್ದುದನ್ನು ಎರಡು ಮಾಡೋದು ಹೇಗೆ, ಅದರ ಬಗ್ಗೆ ನಾವು ಸ್ವಲ್ಪ ಇವತ್ತು ವಿವರವಾಗಿ ನೋಡುವ. ಇಲ್ಲಿ ಒಂದು ಬಾಕ್ಸ್ ಕಾಣ್ತಾ ಇದೆ. ಇದು ನಾವು ಡಿಸೈನ್ ಮಾಡಿದ ರೀತಿ ಹೇಗಿತ್ತಂದರೆ, ನಮ್ಮ ಕೆಳಗಡೆ ಇರೋದು ಒಂದು ಕಂಪಾರ್ಟ್ಮೆಂಟ್, ಅದು ಬ್ರೂಡ್ ಬ್ರೂಡ್ ಚೇಂಬರ್, ಮೇಲ್ಗಡೆ ಹನಿ ಚೇಂಬರ್ ಥರ ಇರಲಿ ಅಂತ ಡಿಸೈನ್ ಮಾಡಿದ್ದು. ಅದಕ್ಕೋಸ್ಕರ ಇಲ್ಲಿ ಎಂಟ್ರಿ ಎಕ್ಸಿಟ್ ಜಾಗ ಕೊಟ್ಟಿದ್ವಿ. ಕಾಲಕ್ರಮೇಣ ಜೇನು ಹುಳುಗಳು ಅದನ್ನು ಬಂದ್ ಮಾಡಿ ಈಗ ಮೇಲ್ಗಡೆನೇ ಸೆಟ್ಲ್ ಆಗಿದ್ದಾವೆ. ಮೇಲ್ಗಡೆ ಅವುಗಳದ್ದೇ ಒಂದು ಎಂಟ್ರಿ ಎಕ್ಸಿಟ್ ಅಂತ ಜಾಗ ಮಾಡ್ಕೊಂಡಿದ್ದಾವೆ ಬೇಕಾದ ಹಾಗೆ. ಇದನ್ನು ನಾವೀಗ ಹಾರ್ವೆಸ್ಟ್ ಮಾಡಿ ನೋಡುವ ಹೇಗಾಗುತ್ತಂತ. ಬಾಕ್ಸ್ ಭಾರಿ ತೂಕ ಇದೆ, ಹಾರ್ವೆಸ್ಟ್ ಮಾಡಿ ನೋಡ್ಬೋದು. ಎಂಟ್ರೆನ್ಸನ್ನು ನಾನು ಕ್ಲೋಸ್ ಮಾಡಿದ್ದೀನಿ, ಯಾಕಂದರೆ ಬೇರೆ ಈ ಹುಳುಗಳೆಲ್ಲ ನಮ್ಗೆ ಬಂದು ಕಚ್ಚೋದು ಬೇಡ ಅಂತ. ನಾವು ಏನು ಮಾಡ್ತೀವಿ ಅಂದರೆ, ಬಾಕ್ಸನ್ನು ಅದರ ಸ್ಥಳದಿಂದ ಆ ಸ್ಥಳದಿಂದ ಸ್ವಲ್ಪ ದೂರನೇ ತಗೊಂಡ್ಬಿಡ್ತೀವಿ. ಯಾಕಂದರೆ ಅಲ್ಲಿ ಈ ಬಾಕ್ಸಿಂದ ಹೊರಗಡೆ ಜೇನು ಹುಳುಗಳು ಕೆಲಸ ಮಾಡಲಿಕ್ಕಂತ ಕಾಡಿಗೆ ಹೋಗಿರ್ತವೆ. ವಾಪಸ್ ಬಂದ ಹುಳುಗಳು ಬಂದು ನಮಗೆ ಕಚ್ಚೋದು ಅದೆಲ್ಲ ಆಗಬಾರ್ದು. ಅದಕ್ಕೆ ಇದು ಈ ರೀತಿ ಇದೆ ಅಲ್ಲ, ಎಂಟ್ರಿ ಇರ್ತಲ್ಲ ಇದರದ್ದು, ಎಂಟ್ರಿಯಲ್ಲಿ ಸುತ್ತ ನಾವೇನು ಮಾಡ್ತೀವಿ ಅಂದರೆ ಈ ರೀತಿ ಬಾಟ್ಲನ್ನು ಇಟ್ಟು ಬಟ್ಟೆನ ಹೀಗೆ ಸುತ್ತಕೊಳ್ಳೋದು.
ಆಗ ನೋಡಿ,
ಯಾವುದೇ ಕಾರಣಕ್ಕೆ ಆ ಹುಳುಗಳು ಹೊರಗೆ ಬಂದು ನಮಗೆ ಚುಚ್ಚಬಾರದು.
ಇದನ್ನು ನಾವು ಹೀಗೆ ಟ್ಯಾಪ್ ಮಾಡೋದು ಯಾಕಂದರೆ ಒಳಗಡೆ ಎಷ್ಟೋ ಜೇನು ಹುಳುಗಳು ಅದರ ಕುಟುಂಬದ ರಕ್ಷಣೆಗೋಸ್ಕರ, ಅಂದರೆ ಯಾರಾದರೂ ಬಂದರೆ ಅವರಿಗೆ ಅಟ್ಯಾಕ್ ಮಾಡಿ ಕಚ್ಚೋದು ಅಥವಾ ಕಿವಿ ಮೂಗೊಳಗೆಲ್ಲ ನುಗ್ಗೋದೆಲ್ಲ ಮಾಡ್ತವೆ. ಅದೆಲ್ಲ ನಮಗೆ ಅವಾಯ್ಡ್ ಆಗಲಿ ಅಂತ ಹೀಗೆ ಮಾಡ್ತೇವೆ. ನೋಡಿ, ಒಂದೊಂದೇ ಹುಳ ಇದಕ್ಕೆ ಬಂದು ಟ್ರ್ಯಾಪ್ ಆಗ್ತಾ ಇದೆ. ಇದು ತುಂಬ ದೊಡ್ಡ ಕುಟುಂಬ ಆದ್ರಿಂದ ಒಂದು ಎರಡು ಬಾಟ್ಲಾದರೂ ಬೇಕಾಗತ್ತೆ ನಮಗೆ. ಇವುಗಳು ಚುಚ್ಚುವುದಿಲ್ಲ, ಕಚ್ಚುತ್ತವೆ. ಕಚ್ಚಿ ಕಚ್ಚಿ ಕಿವಿ ಒಳಗಡೆ ಅಥವಾ ಕಣ್ಣಿಗೆ ಕಚ್ಚೋದು, ಕೂದಲಲ್ಲಿ ಅಂಟ್ಕೊಳ್ಳೋದು, ಕೂದಲಿಗೆ ಅಂಟನ್ನು ಮೆತ್ತುತ್ತವೆ. ಅಂಟು ಅಂದರೆ ನಾವು ಪ್ರೊಪೋಲಿಸ್ ಅಂತ ಹೇಳ್ತೀವಿ. ಮರಗಳಿಂದ ಮರಗಳ ಅಂಟನ್ನು, ಅಲ್ಲಿ ಬರುವಂಥ ಅಂಟನ್ನು ತಂದು ಒಳಗಡೆ ಅವುಗಳ ಬ್ರೂಡನ್ನು ತಯಾರು ಮಾಡ್ತವೆ. ಅಟ್ಯಾಕ್ ಮಾಡೋಗ್ಲೂ ಕೂಡ ನಮ್ಮ ಮೈ ಮೇಲೆ ಅದನ್ನು ಅಂಟನ್ನು ಹಚ್ಚಿಬಿಡ್ತವೆ ಅವುಗಳು. ಬೇರೆ ಜೇನಿಗೆ ನಾವು ತುಡುವೆ ಜೇನಲ್ಲಿ ಈ ರೀತಿ ಏನು ಮಾಡಬೇಕಾಗಿಲ್ಲ. ಜೇನುತುಪ್ಪ ತೆಗೆಯೋ ಸಮಯದಲ್ಲಿ ಅವುಗಳು ಕಚ್ಚೋದು ಭಾರಿ ಕಡಿಮೆ, ಚುಚ್ಚೋದು ಭಾರಿ ಕಡಿಮೆ. ನೋಡಿ, ಹೀಗೆ ಟ್ರ್ಯಾಪ್ ಮಾಡಿ ಆಯಿತು. ಒಳಗಡೆ ಆ ಬಾಟ್ಲಲ್ಲಿ ಸಣ್ಣ ಸಣ್ಣ ತೂತ ಮಾಡಿದ್ದೀನಿ ಸೂಜಿಯಲ್ಲಿ ಅಥವಾ ಸೇಫ್ಟಿ ಪಿನ್ನಲ್ಲಿ ತೂತ ಮಾಡಿ ತೂತ ಮಾಡಿದರೆ ಅವುಗಳಿಗೆ ಉಸಿರಾಡಲಿಕ್ಕೆ ಗಾಳಿ ಸಿಗುತ್ತೆ, ಇಲ್ಲಾಂದರೆ ಸಫಕೇಷನ್ ಆಗ್ಬೋದು. ಇಂಥ ಸಣ್ಣ ಬಾಟ್ಲಲ್ಲಿ ಟ್ರ್ಯಾಪ್ ಮಾಡಿಟ್ಟು ನೆರಳಲ್ಲಿ ಇಟ್ಟು ಬಿಡೋದು. ಅವರಿನ್ನೂ ಉಳಿದದನ್ನು ಕೂಡ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಇದನ್ನು ಒಂದೂವರೆ ಎರಡು ಗಂಟೆವರೆಗೆ ಹೀಗೆ ಇಡ್ಬೋದು. ನಮ್ಮದು ಇದರದ್ದು ಕಾಲೋನಿ ಡಿವೈಡ್ ಮಾಡೋದು ಅಥವಾ ಹನಿ ಹಾರ್ವೆಸ್ಟ್ ಮಾಡೋದೆಲ್ಲ ಪ್ರಾಸೆಸ್ ಮುಗಿಯೋವರೆಗೆ ಇಟ್ಟರೆ ಆಯಿತು. ಆಮೇಲೆ ಆ ಬಾಕ್ಸ್ ಪಕ್ಕದೆಲ್ಲ ಹೋಗಿ ಇದನ್ನು ಓಪನ್ ಮಾಡಿ ಬಿಟ್ಬಿಡೋದು. ನಾವೀಗ ಮೇಲಿದು ಚೇಂಬರ್, ಬ್ರೂಡ್ ಚೇಂಬರ್ ಅಂತ ಏನು ಅಂತ ಆಲೋಚನೆ ಮಾಡಿದ್ದೇವಲ್ಲ, ಅದನ್ನು ಓಪನ್ ಮಾಡಿ ನೋಡುವ. ಇದು ಬಾಕ್ಸ್ ಭಾರಿ ತೂಕ ಕಾಣ್ತಾ ಉಂಟು. ತೂಕದಿಂದ ಒಳ್ಳೆ ಜೇನುತುಪ್ಪ ಆಗಿರ್ಬೋದು ಅಂತ ಅಂದಾಜು. ಇದ್ರಲ್ಲಿ ನೋಡಿ, ಇಲ್ಲಿ ಇದು ಕಾಣ್ತಾ ಉಂಟಲ್ಲ, ಇದು ನಮ್ಮದು ಪ್ಯೂರ್ ಜೇನುತುಪ್ಪ. ಇದಿಷ್ಟು ಪ್ರಪೋರ್ಷನಲ್ಲಿ ಇರುವಂಥದ್ದು. ಇದರಲ್ಲಿ ಸ್ವಲ್ಪ ಇದು ಹಳದಿ ಕಾಣ್ತಾ ಇರೋದೆಲ್ಲ ಪರಾಗ, ಪರಾಗ ಅಂತ ಹೇಳ್ತೀವಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಜೇನುತುಪ್ಪನೂ ಇದೆ, ಇಲ್ಲಿ ಪರಾಗ ಎರಡು ಮಿಕ್ಸ್ ಇದೆ. ಇಲ್ಲಿ ಇಲ್ಲಿ ಇದಿಷ್ಟರಲ್ಲಿ ಇರೋದೆಲ್ಲ ಜೇನುತುಪ್ಪನೇ ಇರೋದು ಈ ಪ್ಲೇಸಲ್ಲಿ. ಮತ್ತು ನೋಡಿದ್ರೆ ಇಲ್ಲಿ ಸಣ್ಣ ಸಣ್ಣ ಕೋಣೆ ಕಾಣ್ತದಲ್ಲ, ಈ ಸಣ್ಣ ಸಣ್ಣ ಕೋಣೆಯನ್ನು ಅವುಗಳ ತರದು ಸೃಷ್ಟಿ ಮಾಡೋದು ಹೇಗೆಂದರೆ, ಬೇರೆ ಬೇರೆ ಮರದ್ದು ಮರದಲ್ಲಿ ಸಿಗುವಂಥ ಅಂಟು ಸಿಗುತ್ತೆ. ಅಂಟನ್ನು ತಂದು ಅವುಗಳ ಜೊಲ್ಲು ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಸಣ್ಣ ಸಣ್ಣ ಕೋಣೆ, ಪಾಟ್ ಅಂತ ಹೇಳ್ತೇವೆ, ಪಾಟನ್ನು ತಯಾರಿ ಮಾಡ್ತೇವೆ. ಅದರಲ್ಲಿ ತಂದ ಮಕರಂದ ಮತ್ತು ಪರಾಗನ್ನು ಜೋಡಿಸೋದು. ಹಾಗೆ ಈ ಅಂಟು ತರುವ ಮರದಲ್ಲಿ ಬೇರೆ ಬೇರೆ ಮರದಿಂದ ತರೋದ್ರಿಂದ ಈ ಒಂದು ಜೇನುತುಪ್ಪಕ್ಕೆ, ಹಾರ್ವೆಸ್ಟ್ ಮಾಡಿದ ಜೇನುತುಪ್ಪಕ್ಕೆ ಒಳ್ಳೆ ಮೆಡಿಸಿನಲ್ ವ್ಯಾಲ್ಯೂ ಇದೆ ಅಂತ ನೋಡಿ. ಇದು ಅಂಟು ನೋಡಿದ್ರೆ ಇದು ಅಂಟಿದೆ ಅಲ್ವಾ, ಇದು ಅಂಟು ಸ್ವಲ್ಪ ಮೆದು ಇರುತ್ತೆ. ಆದರೆ ಬಾಕ್ಸನ್ನು ಅದು ಪ್ರೊಟೆಕ್ಷನ್ಗೋಸ್ಕರ ಇದು ಅಂಟು ಬಂದ್ ಮಾಡ್ತಾವಲ್ಲ, ಇದು ಅಂಟು ಸ್ವಲ್ಪ ಬೇರೆನೇ, ಇದು ಬೇರೆನೇ ಅಂಟು, ಇದು ಬೇರೆನೇ ಅಂಟು. ಸ್ವಲ್ಪ ನಾವು ಎಳೆದಷ್ಟು ಉದ್ದ ಬರ್ತದೆ ಇದು. ಇದು ಅಂಟು ಜೇನುತುಪ್ಪ ಪರಾಗಕ್ಕೆ ಹಾಕ್ತಾ ಇರುವ ಅಂಟು ಸ್ವಲ್ಪ ಬೇರೆನೇ ಇರುತ್ತೆ. ಮತ್ತು ಬಾಕ್ಸಲ್ಲಿ ಏನಾದರೂ ವೇಸ್ಟ್ ಇದ್ದರೆ ಅಥವಾ ಬೇರೆ ಕೆಲವೊಮ್ಮೆ ರಾಣಿ ಹುಳ ಸತ್ತೋಗುತ್ತೆ ಅಂತ ನಮಗೆ ಸತ್ತೋಗಿದ್ದಿದ್ರೆ ಅದನ್ನು ಇಲ್ಲಿ ಸೈಡಲ್ಲಿ ಇದೆ ಅಲ್ಲ, ಏನು ಇದೊಂಥರ ಗಾರ್ಬೇಜ್ ಬಿನ್ ಥರ ವೇಸ್ಟ್ ಇದನ್ನೆಲ್ಲ ಬೇರೆ ಕಡೆ ಹಾಕಿ ಅಲ್ಲಿ ಅದನ್ನು ಮೆತ್ತಿ ಬಿಡ್ತವೆ. ಅದನ್ನು ನಾವು ಬಾಕ್ಸು ಓಪನ್ ಮಾಡಿ ಜೇನುತುಪ್ಪ ಹಾರ್ವೆಸ್ಟ್ ಮಾಡಿದಾಗ ಅದನ್ನು ನಾವು ಕ್ಲೀನ್ ಮಾಡ್ಕೊಳ್ಬೇಕು. ಇದೊಂದಾಯಿತು. ಕೆಳಗಿನ ಚೇಂಬರ್ ನೋಡುವ ಅದರಲ್ಲಿ ಏನಾಗಿದೆ ಅಂತ. ಹ್ಞೂ ಫುಲ್ಲು ಒಂದು ಸಲ ಓಪನ್ ಮಾಡಿ ನೋಡಿದ್ರೆ ನಮಗೆ ಏನೆಲ್ಲ ಈಗ ಪ್ಲ್ಯಾನ್ ಮಾಡ್ಬೋದು ಅಂತ ಒಂದು ಐಡಿಯಾ ಬರುತ್ತೆ. ಎರಡು ಕಂಪಾರ್ಟ್ಮೆಂಟ್ ಥರ ಮಾಡಿದ್ದೆವು, ಎರಡು ಚೇಂಬರ್ ಥರ. ಅದು ಕೆಳಗಡೆ ಬ್ರೂಡ್ ಚೇಂಬರ್, ಮೇಲುಗಡೆ ಹನಿ ಚೇಂಬರ್ ಅಂತ ಮಾಡಿದ್ವಿ. ಅದು ಅವುಗಳು ಅವುಗಳಿಗೆ ಬೇಕಾದಾಗೆ ಇದನ್ನು ಮಾರ್ಪಾಡು ಮಾಡ್ಕೊಂಡಿದ್ದಾವೆ. ನೋಡಿ, ಮೇಲ್ಗಡೆ ನಮಗೆ ಇಲ್ಲಿ ಕಾಣ್ತದೆ, ಮೇಲ್ಗಡೆಯಿಂದ ಎಂಟ್ರಿ ಎಕ್ಸಿಟ್ ಇದೇ ಮಾಡ್ಕೊಂಡಿದ್ವು ಅವುಗಳು. ಮೇಲಿನ ಚೇಂಬರಲ್ಲಿ ಇಷ್ಟು ನಮಗೆ ಕಂಡಿದೆ. ಇವಾಗ ಕೆಳಗಿನ ಏನಾಗಿದೆ ನೋಡುವ. ಸಾಧಾರಣ ಒಂದೂವರೆ ವರ್ಷ ಆಯ್ತು ಇದು ಓಪನ್ ಮಾಡಿ. ಇನ್ನೊಂದು ವಿಚಾರ ನೋಡಿದ್ರೆ ಆ ಕೆಳಗಿನ ಚೇಂಬರಿಂದ ಮೇಲ್ಗಡೆ ಬರಲಿಕ್ಕೆ ಇಲ್ಲಿ ನಾವು ತೂತ ಮಾಡಿಕೊಟ್ಟಿದ್ದೆವು ಅದಕ್ಕೆ. ಒಳಗಡೆ ಇಲ್ಲೂ ಒಂದಿದೆ, ಆ ಕಡೆಯಲ್ಲೂ ಒಂದು ತೂತ ಇದೆ. ಅದು ಒಳಗಡೆಯಿಂದ ಮೇಲೆ ಬಂದು ಹೋಗೋದಕ್ಕೆ ಭಾರಿ ಗಟ್ಟಿ ಉಂಟಲ್ಲ. ನಮ್ಮನೇಲಿ ಹಳೇದೊಂದು ಏಣಿತ್ತು, ಏಣಿನೆಲ್ಲ ನಮ್ಮ ಅಣ್ಣನ ಮನೆಯಲ್ಲೆಲ್ಲ ತೋಟಲ್ಲಿ ಬಿಸಾಡಿದರು. ಅದನ್ನೇ ತಂದು ಸಣ್ಣ ತುಂಡು ತುಂಡು ಮಾಡಿ ಬಾಕ್ಸ್ ಥರ ಮಾಡಿದ್ದು.
ತುಪ್ಪಲ ಇಟ್ಲ ಉಂಡು.
ಇದರಲ್ಲೂ ತುಪ್ಪ ಇದೆ, ಮೇಲ್ಗಡೆನೂ ತುಪ್ಪ ಮಾಡಿದವೆ. ಹ್ಞೂ ಇದೆಲ್ಲ ಮೊಟ್ಟೆ ಇದಿಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಿಳಿ, ಸ್ವಲ್ಪ ಬಿಳಿ ಇರೋದೆಲ್ಲ ಹಳೆ ಮೊಟ್ಟೆಗಳು. ಇದು ಆರೆಂಜ್ ಸ್ವಲ್ಪ ಡಾರ್ಕ್ ಕಲರ್ ಕಾಣ್ತಲ್ಲ, ಬ್ರೌನ್, ಅದು ಹೊಸ ಮೊಟ್ಟೆ, ಇದು ಹಳೆ ಮೊಟ್ಟೆ. ಏನೋ ಇವತ್ತು ನಾಳೆ ಮರಿಯಾಗಿ ಹೊರಗೆ ಬರಬೇಕು ಅದು, ಆ ರೀತಿ ದೆಪ್ಲವೆ ಅಂತ ತೊಂದರೆ ಎಸ್ ಅಂಚ ದೆತ್ತದು. ಹ್ಞೂ ಅವರೇ ದೀಪರ ನೋಡಿ, ಒಂದು ರಾಣಿ ಮೊಟ್ಟೆ ಇದೆ ನೋಡಿ ಇಲ್ಲಿ. ಇದು ರಾಣಿ ಮೊಟ್ಟೆ ಒಂದು, ಅದೊಂದು. ಇದರ ಮಧ್ಯದಲ್ಲಿ ಕೂಡ ಇರ್ತದೆ ರಾಣಿ ಮೊಟ್ಟೆ ಸುಮಾರು. ಇದರಲ್ಲಿ ರಾಣಿ ಮೊಟ್ಟೆ ನಮಗೆ ಕಾಣಿಸಿದ್ರು ಕೂಡ ಭಾರಿ ಒಳ್ಳೆಯದು. ಅದರಲ್ಲಿ ಪಾಲು ಒಂದನ್ನು ಎರಡು ಮಾಡಲಿಕ್ಕಾಗತ್ತೆ. ಪಾಲು ಮಾಡಲಿಕ್ಕೆ ಒಂದು ಅವಕಾಶ ಇದ್ದರೆ ಪಾಲು ಮಾಡ್ತೇವೆ, ಇಲ್ಲಾಂದರೆ ಹಾಗೆ ಬಿಡೋದು. ಈ ರೀತಿ ಸೈಡಲ್ಲಿ ಇದ್ದ ಜೇನುತುಪ್ಪನ ಮೊದಲು ತೆಗೆದ್ಬಿಡೋದು.
ರಾಣಿ ಮೊಟ್ಟೆ ಇಲ್ಲೇನು ಕಾಣೋದಿಲ್ಲ ಇದರಲ್ಲಿ. ಬೇರೆ ಟ್ಯಾಕರ್ಸ್ ಜಾಸ್ತಿ ಉಂಟು, ಉಲ್ಲ ಐತಿಂಪುರ ಪಿದೆ ಬರ ಶುರು.
ಖರ್ಚು ಜಾಸ್ತಿ.
ಇದರಲ್ಲಿ ಕಾಲೋನಿ ಸೈಜ್ ತುಂಬ ಸ್ಟ್ರಾಂಗ್ ಇರೋದ್ರಿಂದ ನಾವು ಜಾಸ್ತಿ ಡಿಸ್ಟರ್ಬ್ ಮಾಡೋದಿಲ್ಲ ಅದಕ್ಕೆ. ರಾಣಿ ಇದನ್ನೆಲ್ಲ ಓಪನ್ ಮಾಡಿ ನೋಡಿದ್ರೆ ರಾಣಿ ಮೊಟ್ಟೆ ಕಾಣ್ಬೋದು. ಡಿಸ್ಟರ್ಬ್ ಮಾಡಿದ್ರೆ ಸ್ವಲ್ಪ ಇನ್ನೂ ತೊಂದರೆ ಆಗೋದು ಜಾಸ್ತಿ ಅದಕ್ಕೆ. ಇದು ಜೇನುತುಪ್ಪ ತೆಗೀರಲ್ಲಿ ಇದು. ಈ ಪೂರ ದೆತ್ತು ಚೂರ್ಲ ಒಂಜಿ ಬುಡ್ಪುನ್ ಬೊಡ್ಚಿ ಐಟ್ ಬೊಕ್ಕ ಪಿಜಿನ್ ಬರ್ಪುಂಡು ಇಜ್ಜಿಂಡ. ಇದು ರಾಣಿ ಹೊಡೆದು ಹೊರಗೆ ಬಂದು ಇದರಲ್ಲಿ ಪಾಲಾಗುವಷ್ಟೆಲ್ಲ ಪಾಲಾಗಿ ಹೋಗಿ ಆಗಿದೆ. ಇನ್ನು ಇದರಲ್ಲಷ್ಟು ಪಾಲಾಗಲಿಕ್ಕೆ ಇಲ್ಲ. ನಾ ಇದನ್ನು ಜಾಸ್ತಿ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗೋದಿಲ್ಲ. ಅದನ್ನು ಹಾಗೆ ಇಟ್ಟು ಒಂದು ಇಂಚು ಇತ್ತಂಡತ ಅದನ್ನು ಇದ್ದ ಹಾಗೆ ಅದನ್ನೇ ಹಾಗೆ ವಾಪಸ್ಸಿಟ್ಟು ಹೀಗೆ ಅವುಗಳೇ ಸೀಲ್ ಮಾಡ್ಕೊಳ್ತವೆ. ನಾವು ಸ್ವಲ್ಪ ಅಲ್ಲಿ ವಾಪಸ್ ಇಟ್ಟಾಗ ಚೂರು ಹೆಚ್ಚು ಕಮ್ಮಿ ಆಗಿ ಚೂರು ಆಚೆ ಈಚೆ ಆದರೂ ಕೂಡ ಅವುಗಳೇ ಸೀಲ್ ಮಾಡ್ಕೊಂಡು ಸೆಟ್ ಆಗ್ತವೆ. ಆಮೇಲೆ ಇಲ್ಲಿ ಉಳಿದಂಥ ಜೇನುತುಪ್ಪನ ಇಲ್ಲಿಂದ ತೆಗಿಬೋದು, ಇದು ತೆಗಿಬೋದು, ಮೇಲೆ ಉಂಟಲ್ಲ ಅಂತ ಕಿರಿಕಿ. ಅವು ಒಂದು ಸೈಡ್ದ ಮಾತ್ರ ದೆಪ್ಪಲೆ ಇಂಚ ಮಲ್ತದೆ, ಸೈಡ್ದ ಮಾತ್ರ ಗೆತ್ತ ನಾನು.
ಇದರಲ್ಲೇ ಒಂದು ಸಾಧಾರಣ ಒಂದು ಅರ್ಧ ಕಿಲೋ ಅಷ್ಟು ಸಿಕ್ಕಿರ್ಬೋದೇನೋ. ಪ್ರತಿ ಸಲ ಇಲ್ಲಿ ಜೇನುತುಪ್ಪ ತೆಗಿತಾ ಇದ್ದಾಗ ಅಜಯ್ಗೆ ಭಾರಿ ಖುಷಿ ಆಗ್ತದೆ. ನಿಮ್ಮ ಮನೇಲಿ ಜೇನುತುಪ್ಪ ತಿನ್ನೋದು ಅವನೇ ಜಾಸ್ತಿ ಅಂತೆ. ಹ್ಞೂ
ಯಾವ
ನನ್ನ ಉಂಡ ಸೈಡು ಒಂದು ಒಂದು ಇತ್ತಿನ ಗೆತ್ತು ಬಿಡ್ಲೆ ಮುಲ್ತ. ಅದನ್ನು ನಾವು ಕ್ಲೀನ್ ಮಾಡಿ ತೆಗಿಬೇಕಾಗುತ್ತದೆ. ಜೇನುತುಪ್ಪ ಹಾಗೆ ಅದರಲ್ಲಿ ಉಳಿಲಿಕ್ಕೆ ಬಿಡಬಾರ್ದು. ಮತ್ತು ಸ್ವಲ್ಪ ದಿವಸದಲ್ಲಿ ಫರ್ಮೆಂಟ್ ಆಗಿ ಹೋದರೆ ಅದು ಕಷ್ಟನೇ, ಫುಲ್ ಕಾಲೋನಿ ಹಾಳಾಗ್ಬೋದು. ಹೀಗೆ ಇದನ್ನು ಹಿಂಗೆ ಬಗ್ಸಿದ್ರೆ ಜೇನುತುಪ್ಪ ಬಂದು ಬೀಳುತ್ತೆ ಅದಕ್ಕೆ. ಇದನ್ನು ಹಾಗೆ ಮುಚ್ಚಿ ಇಲ್ಲಿ ನೋಡಿ ಹೇಗೆ ಇತ್ತ ಮೊದಲು ಬಾಕ್ಸು ಹಾಗೆ ಇಲ್ಲಿ ಹೀಗೆ ಅದನ್ನು ಅದರ ಎಂಟ್ರೆನ್ಸ್ ಇಲ್ಲಿತ್ತು, ಈ ರೀತಿ ಬರೋದು ಹಾಗೆ ಇಲ್ಲೇ ಹಾಗೆ ಇಟ್ಟು ಬಂದು ಮಾಡ್ತಾ ಇದ್ದೇನೆ.
ಇದನ್ನು ವಾಪಸ್ ತಗೊಂಡೋಗಿ ಅಲ್ಲೇ ಕಟ್ತೇವೆ ಈಗ. ಇದನ್ನು ಇನ್ನೊಂದು ವರ್ಷ ಮುಟ್ಟುವುದಿಲ್ಲ ನಾವು. ವರ್ಷಕ್ಕೊಮ್ಮೆ ಓಪನ್ ಮಾಡಿದಷ್ಟು ಕಾಲೋನಿಗೆ ಅಷ್ಟು ಡಿಸ್ಟರ್ಬ್ ಆಗೋದು ಕಡಿಮೆ ಆಗುತ್ತೆ, ನಮಗೆ ಜೇನುತುಪ್ಪ ಪ್ರಮಾಣ ಒಳ್ಳೇದು ಸಿಗುತ್ತೆ. ಇದನ್ನು ವಾಪಸ್ ಓಪನ್ ಮಾಡಿ ಆವಾಗ ರಾಣಿ ಎಲ್ಲ ಬಂದಿರುತ್ತೆ.
ಹೊಸ ಒಂದು ಒಂದಿದ್ದದನ್ನು ಎರಡು ಅಥವಾ ಮೂರು ಕಾಲೋನಿಯಾಗಿ ಡಿವೈಡ್ ಮಾಡಲಿಕ್ಕೂ ಆಗುತ್ತೆ. ಎಲ್ಲ ಒಳಗಡೆ ಹೋಗ್ತಾ ಇದೆ ನೋಡಿ. ಇದು ನೋಡಿ, ಒಳಗಡೆ ಹೋಗಿ ಇನ್ನು ಅವುಗಳ ಗೂಡನ್ನು, ಅವುಗಳ ಮನೆಯನ್ನು ಸ್ವಲ್ಪ ಕ್ಲೀನ್ ಮಾಡೋದು, ಸೆಟ್ ಮಾಡೋದು, ಎಲ್ಲೆಲ್ಲ ಗ್ಯಾಪ್ ಇದೆ ಗ್ಯಾಪಲ್ಲಿ ಅಂಟನ್ನು ಸೇರಿಸಿ ಅದನ್ನು ಫುಲ್ ಬಾಕ್ಸನ್ನು ಬಂದ್ ಮಾಡಿ ಬಿಡ್ತವೆ. ಸೀಲ್ ಮಾಡಿ ಒಳಗಡೆ ಹೋಗಲಿಕ್ಕೆ ಮತ್ತು ಹೊರಗೆ ಬರಲಿಕ್ಕೆ ಒಂದು ಸಣ್ಣ ಎಂಟ್ರೆನ್ಸನ್ನು ಬಿಟ್ಟು ಬಿಡ್ತವೆ ಅಷ್ಟೇ. ಅದು ಬಿಟ್ಟರೆ ಮತ್ತು ಯಾವುದು ಎಲ್ಲ ಪ್ಲೇಸ್ ಕೂಡ ಬಂದಾಗಿರುತ್ತೆ. ಆದರೆ ಇದರಲ್ಲಿ ನೋಡಿ, ಇಲ್ಲಿ ಈ ಬಾಕ್ಸಲ್ಲಿ ಕೆಲಸ ಮಾಡಲಿಕ್ಕಂತ ಆಚೆ ಹೋದ ಹುಳಗಳು, ಜೇನು ಹುಳಗಳು ವಾಪಸ್ ಬಂದು ಅದರ ಮನೆ ಹುಡುಕ್ತಾ ಇದ್ದವು. ಇವಾಗ ಈಗ ಇಟ್ಟು ಬಿಟ್ಟರೆ ಮುಗೀತು. ಯಾವ ಪೊಸಿಷನಲ್ಲಿ ಇತ್ತಲ್ಲ ಮೊದಲು, ಅದೇ ಪೊಸಿಷನಲ್ಲಿ ಇಟ್ಟರೆ ಆಯಿತು. ಈಗ ನೋಡಿ, ಇದು ಎಂಟ್ರೆನ್ಸ್ ಎಕ್ಸಿಟ್ ಇಲ್ಲೇ ಇತ್ತು, ಒಂದೇ ಜ ಹುಳ ವಾಪಸ್ ಹೋಗ್ಲಿಕ್ಕೆ ಶುರು ಆಯ್ತು ನೋಡಿ. ಇದು ಹಳದಿ ಕಾಣ್ತಾ ಇದೆಯಲ್ಲ, ಇದು ಕೆಲಸ ಮಾಡಲಿಕ್ಕೆ ಹೊರಗೆ ಹೋಗಿ ಗೂಡಿಗೆ ವಾಪಸ್ ಬಂದು ಪರಾಗವನ್ನು ತರ್ತಾ ಇರುವಂಥ ಹುಳುಗಳು. ಕಾಲಲ್ಲಿ ಹಳದಿ ಹಳದಿ ಕಾಣುತ್ತೆ ನೋಡಿ ನಿಮಗೆ. ನೋಡಿ, ಇಲ್ಲೊಂದಿದೆ, ಇಲ್ಲೊಂದು ಹುಳದಲ್ಲಿ ಫುಲ್ಲು ಎಲ್ಲೋ ಕಾಣುತ್ತೆ. ಇನ್ನು ಬಾಕ್ಸನ್ನು ಕ್ಲೀನ್ ಮಾಡೋದು, ಸೆಟ್ ಮಾಡೋದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೇವೆ. ಜಾಸ್ತಿ ಇದು ಹುಳಗಳು ನಮಗೆ ಕಚ್ಚಲಿಲ್ಲ ಅಲ್ಲ, ಇಲ್ಲಾಂದರೆ ಸುಮಾರು ಕಚ್ತಿತ್ತು. ಆಮೇಲೆ ಏನು ಮಾಡ್ತೇವೆ ಅಂದರೆ ಇದನ್ನು ಹೀಗೆ ಓಪನ್ ಮಾಡಿ ಆವಾಗ ಟ್ರ್ಯಾಪ್ ಮಾಡಿದ್ದ ಹುಳಗಳನ್ನು ಇಲ್ಲೇ ಹೀಗೆ ಇಟ್ಟುಬಿಡ್ತೀವಿ ಪಕ್ಕದಲ್ಲಿ. ಇದು ನಮಗೆ ಅಟ್ಯಾಕ್ ಮಾಡೋದು ಜಾಸ್ತಿ ಈ ಹುಳಗಳು. ಇನ್ನು ಸ್ವಲ್ಪ ಹೊತ್ತಲ್ಲಿ ಒಂದು ಅರ್ಧ ಒಂದು ಗಂಟೆ ಆಗುವಾಗ ಬಾಟಲ್ಲಿ ಟ್ರ್ಯಾಪ್ ಆಗಿದ್ದೆಲ್ಲ ನೋಡಿ ಒಂದೊಂದೇ ಜೇನುಹುಳು ಹೊರಗೆ ಬರ್ತಾ ಉಂಟು. ಹೊರಗೆ ಬಂದು ಎಲ್ಲ ಈ ಬಾಕ್ಸ್ ಒಳಗೆ ಹೋಗ್ಬಿಡುತ್ತೆ. ಆಮೇಲೆ ಈ ಮಧ್ಯಾಹ್ನದೊಳಗೆ ಇವತ್ತು ಎರಡು ಮೂರು ಗಂಟೆ ಒಳಗೆ ಎಲ್ಲ ಬಾಕ್ಸ್ ಸೆಟ್ಟಾಗಿ ಇದೆಲ್ಲ ಓಪನ್ ಇದೆಲ್ಲ ಕ್ಲೋಸ್ ಮಾಡಿ ಅವುಗಳ ಬಾಕ್ಸ್ ಒಳಗಡೆ ಇರುವೆಗಳಾಗಲಿ ಜೇಡಾಗಲಿ ಹೊರಗೆ ಬರದಿದ್ದಾಗೆ ನೋಡ್ತವೆ. ಈಗ ಟ್ರ್ಯಾಪ್ ಆದ ಹುಳುಗಳು ಹೊರಗೆ ಬಂದು ಅಲ್ಲಿ ನೋಡಿ ಹಾರಾಡ್ತಾ ಇದ್ದಾವೆ ಹೊರಗಡೆ, ಅಲ್ಲಿ ಹೊರಗೆ ಹಾರ್ತಾ ಇದ್ದಾವೆ.
ಓಕೆ.
ಅಲ್ಲಿ ಹೊರಗಡೆ ಹಾರಿ ಈಗ ಅವುಗಳಿಗೆ ಇಷ್ಟೊತ್ತು ಒಳಗಡೆ ಇದರಿಂದ ಡಿಸ್ಟರ್ಬ್ ಆಗಿದೆ. ಇನ್ನು ಅವುಗಳ ಬಾಕ್ಸ್ ಎಲ್ಲಿದೆ ಅಂತ ಹುಡ್ಕೊಂಡು, ಮನೆ ಎಲ್ಲಿದೆ ಅಂತ ಹುಡ್ಕೊಂಡು ಬಂದು ಅದರ ಪ್ರವೇಶ ದ್ವಾರ ಎಲ್ಲಿದೆ ಅಂತ ಹುಡುಕಿ ಒಂದೊಂದೇ ಒಳಗಡೆ ಹೋಗ್ತದೆ. ಈಗ ನಾವು ಒಂದು ಜೇನು ಕಾಲೋನಿಯನ್ನು ಡಿವೈಡ್ ಮಾಡುವಾಗ ಆ ರೀತಿ ಬಂದಲ್ಲಿ ಹಾರಾಡ್ತಾ ಮಾಡಿ ಹಾರಾಡ್ತಾ ಇರ್ತವಲ್ಲ, ಆ ಹುಳುಗಳಿಂದ ನಮಗೆ ಸಹಾಯ ಜಾಸ್ತಿ ಒಂದು ಇದನ್ನು ಎರಡು ಮಾಡುವಾಗ. ಈ ಹುಳುಗಳು ಒಂದು ವೇಳೆ ನಾವು ಪಾಲು ಮಾಡಿ ಒಂದು ಬಾಕ್ಸ್ ಇದ್ದಲ್ಲಿ ಎರಡು ಬಾಕ್ಸನ್ನು ಇಟ್ಟುಬಿಟ್ರೆ ಆ ಹುಳುಗಳು ಸ್ವಲ್ಪ ಹುಳುಗಳು ಅದರಲ್ಲಿ ಒಂದು ಒಂದು ಬಾಕ್ಸಿಗೆ, ಸ್ವಲ್ಪ ಹುಳುಗಳು ಇನ್ನೊಂದು ಬಾಕ್ಸಿಗೆ ಹೋಗ್ತವೆ. ಇಲ್ಲಿ ಆದ ಹಾಗೆ ಇದರಲ್ಲಿ ಇದ್ದದ್ದು ನಾವು ಜೇನುತುಪ್ಪ ತೆಗೆದು ಪಾಲು ಮಾಡಿ ಒಂದಿದ್ದನ್ನು ಎರಡು ಮಾಡಿ ಇಟ್ಟಾಗ ಇಲ್ಲಿ ಇಟ್ಟಿದ್ದೇವಲ್ಲ, ಸ್ವಲ್ಪ ಹುಳುಗಳು ಇದಕ್ಕೆ ಹೋಗಿ ಸ್ವಲ್ಪ ಹುಳುಗಳು ಈ ಬಾಕ್ಸಿಗೆ ಬರ್ತವೆ. ಹತ್ರ ಹತ್ರ ಒಂದು ತಿಂಗಳು ನಂತರ ನೋಡಿದ್ರೆ ಇದು ಒಂದು ಬೇರೆ, ಇದೊಂದು ಬೇರೆ ಕಾಲೋನಿ ಆಗಿರುತ್ತೆ. ಇದರಲ್ಲಿ ನಮಗೆ ಏನಾಗಿದೆ ಅಂದರೆ ನಮಗೆ ಜೇನುತುಪ್ಪ ಒಳ್ಳೇದು ಸಿಕ್ಕಿತು, ಆದರೆ ರಾಣಿ ಮೊಟ್ಟೆ ಅದರಲ್ಲಿ ಇರಲಿಲ್ಲ. ಹಾಗೆ ನಮಗೆ ಒಂದು ಕಾಲೋನಿನ ಎರಡು ಹಾಗೆ ಪಾಲು ಮಾಡಲಿಕ್ಕೆ ಆಗಲಿಲ್ಲ. ಪರವಾಗಿಲ್ಲ, ಇನ್ನೊಂದು ಸಲ ಟ್ರೈ ಮಾಡ್ಬೋದು ಬೇರೆ ಸೀಸನಲ್ಲಿ. ಇನ್ನು ಬೇರೆ ಬಾಕ್ಸನ್ನು ಓಪನ್ ಮಾಡುವ.